ನಮಸ್ಕಾರ, ರವಿಕಾಂತಿ ನ್ಯೂಸ್ಗೆ ಸ್ವಾಗತ. ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದೇಶದ ಅನ್ನದಾತ ಅಂತ ಖ್ಯಾತಿ ಪಡೆದಂಥ ರೈತರು ಹೋರಾಟ ಮಾಡಕತ್ತಾರ. ಇಂಥದ್ದು ಶೇರ್ ಮಾಡಿರಿ, ಬೆಂಬಲ ಸೂಚಿಸಿರಿ. ಬಂದು ನೀವು ಬೆಂಬಲವಾಗಿ ನಿಲ್ರಿ. ನಾವು ನಮ್ಮ ಚಾನಲಿಂದ ಅವ್ರಿಗೆ ಬೆಂಬಲವಾಗಿ ನಿಂತೀವಿ, ನಮ್ಮದು ಬೆಂಬಲ ಸೂಚಿಸ್ತೀವಿ ಅವರಿಗೆ. ರೈತ ಬೆಳೆದಂಥ ಬೆಳೆಗೆ ಬೆಲೆ ಸಿಗಲಿ ಅನ್ನೋದು ನಮ್ಮ ಚಾನಲಿಂದ ಹಾರೈಕೆ ಐತೆ. ಅವ್ರಿಗೂ ಬಯಸ್ತೀವಿ, ಸಿಗಬೇಕು ಅವ್ರಿಗೂ. ಅವರು ಕಷ್ಟದಿಂದ ಹೊರಗೆ ಬರಬೇಕು. ಯಾಕಂದ್ರೆ ದೇಶಕ್ಕೆ ಅನ್ನ ಹಾಕೋವ್ರ ಈ ರೈತರು. ಕಬ್ಬು ಬೆಳೆದಾರ, 3500 ರೂಪಾಯಿ ನಿಗದಿಪಡಿಸ್ರಿ ತಂದಾರ. ಅದೇ ಇಲ್ಲೇ ನಮ್ಮ ಬಾಜು ಮಹಾರಾಷ್ಟ್ರ ಒಳಗೆ 3450 ರೂಪಾಯಿ ನಿಗದಿ ಮಾಡಿದಾರ ಅಂತ ಕೇಳಾಕತ್ತೀವಿ. ಅದಕ್ಕೆ ನಮ್ಮ ಕರ್ನಾಟಕದೊಳಗೆ ಯಾಕೆ ಮಾಡೋಕ್ಕಾಗವತ್ತು? ಇದೆಲ್ಲ ರಾಜಕಾರಣಿಗಳು, ಫ್ಯಾಕ್ಟ್ರಿ ಮಾಲಕರು ಅವರ, ರಾಜಕಾರಣಿಗಳು ಅವರ, ಹೆಚ್ಚು ರೊಕ್ಕ ಹೋಗಬಾರದು ಅವ್ರದ್ದು. ಎಲ್ಲ ಬಡ್ದು ತಿನ್ಬೇಕು ಅನ್ನೋ ಉದ್ದೇಶನ. ಕೋಟಿ ಕೋಟಿ ಗಟ್ಟಲೆ ರಾಜಕಾರಣಿಗಳಾಗಲಿ, ಕೋಟಿ ಕೋಟಿಗಳ ಹಗರಣಗಳಾಗ್ತಾವೆ, ಅದನ್ನಲ್ಲೇ ಮುಚ್ಚಿ ಹಾಕ್ತಾರೆ. ರೈತಿಗೆ ಒಂದು 500 ರೂಪಾಯಿ ಹೆಚ್ಚು ಮಾಡ್ಲಿಕ್ಕೆ ಇವ್ರಿಗೆ ಭಾಳ ಅನಿಸ್ತತಿ. ಮೊನ್ನೆ DC ಅವರು ಬಂದರು, ಭಿಕ್ಷೆ ನೀಡೋರ್ಗತೆ ಹೇಳಿ ಹೋದ್ರು, 3200 ರೂಪಾಯಿ ಕೊಡ್ತೀವಂತ. ಈ ಅಧಿಕಾರಿಗಳು ರೈತರನ್ನ ಏನಂತ ತಿಳ್ಕೊಂಡಾರು, ರಾಜಕಾರಣಿಗಳು ಏನಂತ ತಿಳ್ಕೊಂಡಾರು? ರಾಜಕಾರಣಿಗಳು ಇದ್ದುದ ರೈತರ ಮ್ಯಾಗ. ರೈತ ಬೆಳೆ ಬೆಳೆದಂಥ ಬೆಳೆಗೆ ಬೆಲೆ ಘೋಷಣೆ ಮಾಡಲಿಲ್ಲ ಅಂದ್ರೆ ಸರ್ಕಾರ ಎದಕ್ಕೆ ಬೇಕು? ಅದಕ್ಕೆ ಮಾನ್ಯ ಕಾನೂನು ಸಚಿವರು HK Patil ಅವರು ಆಗಮಿಸಿ ಬಂದು ಹೇಳಿದ್ರು. ಅವ್ರು ಫ್ಯಾಕ್ಟ್ರಿ ಪರವಾಗಿ ಮಾತಾಡಿ, ಫ್ಯಾಕ್ಟ್ರಿ ಪರವಾಗಿ ಉಪದೇಶಗಳನ್ನು ಮಾಡ್ರು ಅವರು. ಅದಕ್ಕೆ ರೈತರು ಇದನ್ನು ಯಾವುದೂ ಕಿವಿಗೆ ಹಾಕೋಲಿಲ್ಲ, ಇದಕ್ಕೆ ಯಾವುದಕ್ಕೂ ಜಗಲಿಲ್ಲ, ಅವರು ಬಗ್ಗಲಿಲ್ಲ. ಇದು ಸರ್ಕಾರ ಏನಾದರೆ ಇದಕ್ಕೊಂದು ಅಂತ್ಯ ಹಾಡದೇ ಇದ್ರೆ, ಬೆಲೆ ನಿಗದಿಪಡಿಸದೇ ಇದ್ರೆ, ನವೆಂಬರ್ 7ರಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅನ್ನೋದು ಎಚ್ಚರಿಕೆಯನ್ನು ರೈತ ಸಂಘದ ಮುಖಂಡರು, ರಾಜ್ಯ ಅಧ್ಯಕ್ಷರಾದಂತಹ ಚನ್ನಪ್ಪ ಪೂಜಾರಿ ಅವರ ಮುಂದೆ ವೇದಿಕೆ ಮ್ಯಾಗ ಘೋಷಣೆ ಮಾಡ್ರು. ಸರ್ಕಾರಕ್ಕನೇ ಎಚ್ಚರಿಕೆ ನೀಡ್ರಿ ಅದಕ್ಕೆ. ಅದರ ಬಗ್ಗೆ ಮಾನ್ಯ ಸಚಿವರು ಏನು ಹೇಳಿದಾರನ್ನು ಕೇಳ್ರಿ. ಅದ್ರ ಮುಂದೆ ಹೆಂಗೆ.
ಮೊದಲೆಲ್ಲ ಹೇಳಿದ ಹಾಗೆ 3,000 ರೂಪಾಯಿ ಇದ್ದಿದ್ದನ್ನ 3,200 ರೂಪಾಯಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವಾರು ಕಾರ್ಖಾನೆಯವರು ಮಾತಾಡಿ ಅವರಿಗೆ ಜಿಲ್ಲಾಧಿಕಾರಿಗಳು ಸಾಕಷ್ಟು ಏನ್ ತಾವು ಹೇಳಬೇಕಾಗಿತ್ತು ಹೇಳಿ 3200ರವರೆಗೆ ಅದು ಬಂದು ಒಂದ್ ಕಡೆ ನಿಂತದ. ಅದನ್ನ ಅವರು ಡಿಸ್ಪ್ಯೂಟ್ ಮಾಡ್ತಾರೆ, ಯಾಕಂದ್ರೆ ರಿಕವರಿ ಇಲ್ಲ. 11.5 ಇದ್ರೆ ನಾವು 3200 ಕೊಡ್ಬೋದು, ಅದು 10 ಇದ್ರೆ ಹೆಂಗ್ ಕೊಡೋದು ಅಂತ ಡಿಸ್ಪ್ಯೂಟ್ ಇರ್ಬೋದು. ಅದಿರ್ಲಿ, ರಿಕವರಿ ಬೇಸ್ಡ್ ರೇಟ್ ಕೊಡ್ಬೇಕು ಅಂತ ನೀವು ರಿಕವರಿ ಒಳಗ ಮೋಸ ಆಗುತ್ತೆ ಅಂತ ಹೇಳ್ತೀರಿ. ಅದು ಯಾವ್ದಾದ್ರು ಒಂದು ಸತ್ಯ ಇರಲೇಬೇಕು. ಈ ಏನು 8 ವಿಷಯಗಳನ್ನ ನೀವು ಪ್ರಸ್ತಾಪ ಮಾಡಿದ್ರಿ, ಆ ಪ್ರಸ್ತಾಪ ಮಾಡಿರ್ತಕ್ಕಂಥ ಹಿನ್ನೆಲೆಯೊಳಗ ನಾನು ನಿಮ್ಗೆ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನನಗೆ ಫೋನ್ ಮಾಡಿ, ಪಾಟೀಲ್ ರೈತರು ಅಲ್ಲಿ ಹೋರಾಟದೊಳಗೆ ತೊಡಗಿದ್ದಾರೆ, ಕಬ್ಬು ಬೆಳೆಗಾರರು, ಇವ್ರು ಯಾರು ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಅನ್ನೋದನ್ನ ಯಾರು ಇಲ್ಲಿವರೆಗೆ ತಪ್ಪಿ ಸಹಿತ ಹೇಳಕ್ ಹೋಗಿಲ್ಲ. ಯಾಕಂದ್ರೆ ರಾಜಕೀಯೇತರವಾಗಿ ತಾವು ರೈತರ ಕಲ್ಯಾಣಕ್ಕಾಗಿ, ನಿಮ್ಮ ನೋವಿಗಾಗಿ ನೀವು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀರಿ. ನಿಮ್ಮ ಹೋರಾಟದ ಈ ಸಂದರ್ಭದೊಳಗೆ ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗ್ಬೇಕು, ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ ನಿಮ್ಮೆಲ್ಲ ಆಲೋಚನೆಗಳನ್ನ ನೋಡಿದಾಗ, ಯಾಕಂದ್ರೆ ನಿಮ್ದು ಬರೇ ಆ ರೇಟಿಂಗ್ ಮಾತ್ರ ಇಲ್ಲ, ಅಲ್ಲೊಂದು 3200 ಆಗಿತ್ತು, 3100 ಆಗಿತ್ತು, 10 ರೂಪಾಯಿ 50 ರೂಪಾಯಿ ಹೆಚ್ಚರಾಗ್ಲಿ ಕಡಿಮೆ ಆಗ್ಲಿ, ಇದಕ್ಕೊಬ್ರಿ ಅದಕ್ಕೊಬ್ರಿ ಅಂತೇಳಿ ಚರ್ಚೆ ಮಾಡಿ ಮುಗಿಸುವ ವಿಷಯ ಇದಾಗಿಲ್ಲ. ಆದ್ರೆ ಒಂದು ಮಾತು ಚಿನ್ನಪ್ಪ ಪೂಜಾರ್ ಅವ್ರು ಹೇಳಿದ್ರು. ಏನ್ ಹೇಳಿದ್ರು? ಒಂದ್ ದಿವಸ 2 ದಿವಸದಾಗ, ಅಂದ್ರೆ ಸರ್ಕಾರದಾಗ ಒಮ್ಮೊಮ್ಮೆ ಒಂದು 15 ದಿವಸ ಟೈಮ್ ಕೊಡ್ರಿ ಅಂತೇಳಿ ನಾವು 15 ದಿವಸ ಆದ್ಮೇಲೆ ಇಲ್ಲ ನೀವರ ನೆನಪಾರಿರ್ತೀರಿ, ಇಲ್ಲ ನಾವರ ನೆನಪಾರಿರ್ತೀವಿ, ಹಂಗಾಗಿ ಅವಂಗ ಮುಂದೆ ಹೋಗ್ಕೊಂತ ಹೋಗ್ತಿರ್ತಾವ. ಅದಕ್ಕೆ ಹೇಳಿದ್ರು ಅವ್ರು, ಒಂದ್ ದಿವಸ 2 ದಿವಸದಾಗ ನಮ್ಗೆ ಇದನ್ನ ಬಗೆಹರಿಬೇಕು. ನಾನು ಪೂರ್ಣ ಹೋಗ್ತೇನೆ, ಅದಕ್ಕೆ ಪೂರ್ಣ ಸಹಮತಿ ಐತಿ. ಒಂದ್ ದಿವಸ 2 ದಿವಸ ಮುಗಿಬೇಕು. ನಾನು ಈಗ ಏನೇ 8 ವಿಷಯಗಳನ್ನು ಮಾಡಿದ್ರಿ, 8 ವಿಷಯಗಳ ಪ್ಯಾಕೇಜ್ ನಿಮ್ದು.